ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾವು ಎಲ್ಲಿಂದ ಅಡುಗೆ ಮಾ ಎಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಹೇಳಿ? ಅಡುಗೆ ಮನೆಯಿಂದ. ಇಷ್ಟು ದಿನ ಚಿಕ್ಕಮ್ಮರೆಲ್ಲ ಎಲ್ಲರೂ ಇದ್ದರು, ನಾಳೆ ಎಲ್ಲರೂ ಹೊರಟೋಗ್ತಾರೆ, ಬೇಜಾರಾಗ್ತಾ ಇದೆ. ಚಿಕ್ಕಮ್ಮರ ಮನೇಲಿ ಹಬ್ಬ ಅಂತ ನಿನ್ನೆ ಮೊನ್ನೆ ಏನೋ ನಾವು ಹೋಗಿದ್ದು. ಮೊನ್ನೆ ಹೋಗಿ ಇವತ್ತು ಬೆಳಗ್ಗೆ ಬಂದಿದ್ದು ನಾವು. ಎಲ್ಲರೂ ಹೊರಟೋಗ್ತಾರಲ್ಲ, ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಮ್ಮನೇಲೆಲ್ಲ ಜಾಸ್ತಿ ನಾನು ಮಾಡೋ ಅಂಥ ಅವಲಕ್ಕಿ ವಡೆ ಅಂದರೆ ಎಲ್ಲರಿಗೂ ಇಷ್ಟ. ಅದಕ್ಕೆ ಅವಲಕ್ಕಿ ವಡೆ ಮಾಡಿಕೊಡು ಅಂತ ಬೇಬಿ ಬಂದಾಗಿಂದ ಕೇಳ್ತಾಯಿದ್ಲು. ನಾವು ಆ ಜಾತ್ರೆ ಮಾಡಬೇಕು, ಆಮೇಲೆ ಈ ಫಂಕ್ಷನ್ ಮಾಡಬೇಕು, ಇವ್ರ ಮನೆಗೆ ಹೋಗಬೇಕು, ಮತ್ತು ನಮ್ಮ ಮನೇಲಿ ಇದೇ ರೀತಿ ಆಗೋಯ್ತು, ಮಾಡೋದಕ್ಕೆ ಆಗಲೇ ಇಲ್ಲ ಅವತ್ತಿಂದ. ಅದಕ್ಕೆ ಇವತ್ತಾದ್ರೂ ನಾಳೆ ಹೊರ್ಟೋಗ್ತಾರಲ್ವ, ಇನ್ನು ಲೇಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇವತ್ತು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅವಲಕ್ಕಿ ವಡೆ ಮಾಡಿ ಮತ್ತು ಹಾಲ್ಕೀರು ಅನ್ನ ಸಾಂಬಾರು ಮಾಡೋಣ ಅಂತ. ಚಿಕ್ಕಮ್ಮರೆಲ್ಲ ಸಾಯಂಕಾಲ ಬಂದರು, ನಾನು ಬೆಳಗ್ಗೆನೇ ಬಂದೆ. ನನಗೇನೋ ಬೇರೆ ಕೆಲಸ ಇತ್ತು, ಹಾಗಾಗಿ ನಾನು ಬೆಳಗ್ಗೆನೇ ಬಂದ್ಬಿಟ್ವಿ. ನಾನು, ಚಂದು, ಮೇಘು ಎಲ್ಲ ಬೆಳಗ್ಗೆನೇ ಬಂದ್ಬಿಟ್ಟು. ಅವ್ರು ಮಾತ್ರ ಇವಾಗ ಸಾಯಂಕಾಲ ಐದು ಗಂಟೆಲಿ ಬಂದರು. ಇವಾಗ ಅವಲಕ್ಕಿ ವಡೆ ಮಾಡ್ತಾ ಮಾಡೋಣ ಅಂತೆಲ್ಲ ಪ್ರಿಪೇರ್ ಮಾಡಿದ್ದೀನಿ. ನೋಡಿ, ಏಮು ಬಂದವಳೆ, ಸ್ವಲ್ಪ ಏನೇನೋ ಸೈಡೆ ಸ್ವಲ್ಪ ಸೈಡೆ ಸೈಡೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇರ್ತಾಳೆ ನನಗೆ.
ನಾನು ಬರೀ ತಿಂತಾ ಇರ್ತೀನಿ.
ನೋಡಿ ಗಾಯ್ಸ್, ಅಲ್ಲ ನೋಡಿ ಫ್ರೆಂಡ್ಸ್, ಇವರೆಲ್ಲರೂ ನನ್ನ ಸ್ನೇಹಿತರೆ ಅಂತ ಇರ್ತೀನಿ. ಇವರು ಗಾಯ್ಸ್ ಫ್ರೆಂಡ್ಸ್ ಅಂದು ಒಂದು ಒಂದು ನನ್ನ ನನಗೂ ಅದೇ ಬರ್ತಾ ಇದೆ ಇವಾಗ. ಆದರೂ ನಾನು ಏನನ್ನ ಏನರಿಂದ ಸ್ಟಾರ್ಟ್ ಮಾಡಿದ್ದೀನೋ ಅದನ್ನೇ ಹೇಳೋದು, ಇವರೆಲ್ಲ ಹೇಳ್ದಾಗ ಹೇಳಲ್ಲ ಆಯಿತಾ ಸ್ನೇಹಿತರೆ. ಇವಳು ಅವಲಕ್ಕಿ ವಡೆಗೆಲ್ಲ ರೆಡಿ ಮಾಡಿದ್ದೀನಿ, ಕಲಿಸ್ತೀನಿ ಅಂತ ಕೂತವಳು. ಇವಾಗೆಲ್ಲ ಮಿಕ್ಸ್ ಮಾಡಿ ವಡೆ ಹಾಕ್ಕೊಡ್ಬೇಕು.
ಸ್ವಲ್ಪ ಹಾಗೆ ವ್ಲಾಗ್ ಸ್ಟಾರ್ಟ್ ಮಾಡೋಣ, ನಾಳೆವರೆಗೂ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಅವರೆಲ್ಲ ನಾಳೆ ಹೋಗ್ಬೇಕಲ್ಮ, ಅದಕ್ಕೆ ಎಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದಾರೆ. ಎಲ್ಲ ಇಷ್ಟು ದಿನ ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೆಲ್ಲ ಬಿಟ್ಟಿದ್ರು, ಇವಾಗೆಲ್ಲ ಬ್ಯಾಗೆಲ್ಲ ಪ್ಯಾಕಿಂಗ್ ಮಾಡ್ಕೋತಾ ಇದ್ದಾರೆ. ನಾನು ಅದಕ್ಕೆ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ತುಂಬ ಸೆಕೆ, ಒಂದು ನಿಮಿಷನೂ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ ಅಡುಗೆ ಮನೆಯಲ್ಲಂತೂ.
ಸೊಳ್ಳೆ ಕಚ್ತೈತೆ ಅಕ್ಕ. ಸಾಕಾ
ಅದಕ್ಕೆ ಬೇಗ ಬೇಗ ಸ್ವಲ್ಪ ವಡೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ
ಅಕ್ಕ?
ಮಾಡಿದ್ದೀನಿ, ಇವಾಗ ಹಾಕ್ಬೇಕಷ್ಟೇನೇನೆ. ಬನ್ನಿ, ಒಂದು ಕಡೆ ಪಾಯಸ ರೆಡಿ ಆಗ್ತಾ ಇದೆ, ಒಂದು ಕಡೆ ವಡೆಗೆ ಇಟ್ಟಿದ್ದೀನಿ. ಇವಾಗ ವಡೆ ಹಾಕಬೇಕು.
ವಡೆ ಐಟಮ್ಸ್.
ನೋಡಿ, ಹಾಲ್ಕೀರು ನಂಗೆ ತುಂಬ ಫೇವ್ರೇಟ್. ಹಾಲ್ಕೀರು ಅಂದರೆ ಬೇಬಿಗೂ ಆ್ಯಕ್ಚುಲಾಗಿ ಹಾಲ್ಕೀರು ಅಂದರೆ ತುಂಬ ಇಷ್ಟ. ಏನು ಮಾಡೋದು, ಆದರೂ ಮಾಡ್ಕೊಡ್ಬೇಕು ಅವ್ರ ಕೈಲೆಲ್ಲ ಬೈಸ್ಕೊಂಡು. ನೋಡಿ, ಚಂದ ಬಂದಿದ್ರೆ ಇನ್ನೂ ಜಾಸ್ತಿ ಅವಳಿಗೆ. ಅದು ಹೇಳಿದಿನಲ್ಲ, ಅವಳಿಗೆ ಒಂದೊಂದು ಬೈಕೆ ಆಗಲ್ಲ, ನಂಗೆ ಅದು ತಿನ್ನಬೇಕು ಇದು ತಿನ್ನಬೇಕು ಏನೇನೋ ಬಯಸ್ಕೊತಾ ಇರ್ತಾಳೆ. ಓದ್ ವಿಡಿಯೋದಲ್ಲೇ ನೋಡಿದ್ದೀರಲ್ಲ, ಏನದು ಕುಂಬಾರ ಹೋಟ್ಲು ಇಡ್ಲಿ ತಿನ್ನಬೇಕು ಅಂತ ನಾವು ಅವಳು ಸಡನ್ನಾಗಿ ಬೆಳಗ್ಗೆದ್ದು ಪ್ಲ್ಯಾನ್ ಮಾಡ್ಕೊಂಡಿದ್ದಕ್ಕೆ ನಾವೆಲ್ಲರೂ ಹೋಗಿ ಇಡ್ಲಿ ತಿನ್ಕೊಂಡು ಆಮೇಲೆ ಏಳ್ಗಳಿಗೆ ಬಂದಿದ್ದು.
ಹೇಳ್ಬಿಟ್ಟ ಹೇಳ್ಬಿಟ್ಟ.
ಚೆನ್ನಾಗದೆ.
ಹೇಮಾ
ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕ್ಬೇಕಾಯ್ತೇನೋ.
ಹಾಕು.
ಬಾದಾಮ್ ಪೌಡ್ರ್ ಹಾಕ್ಲಿಲ್ಲ ಅಂದರೆ ಅದು ಟೇಸ್ಟೇ ಕೊಡಲ್ಲ ನೋಡಿ, ಚೆನ್ನಾಗಿರ್ತದೆ.
ತಾನೇ ನೀನು.
ಆಯ್ತೇನ ಮಯಮ್ಮಣ?
ಹ್ಮ್.
ಹ್ಞೂ, ಕೊಡು. ತಟ್ಟು ಹಾಕ್ತಾ ಇದ್ದೀನಿ. ಅವ್ಳು ಉಪ್ಪು ಖಾರ ನೋಡ್ಬೇಕಂತ ಫಸ್ಟ್ ಹೆಂಗದೆ ಅಂತ ಬೇಬಿ ಟೇಸ್ಟ್ ಟೇಸ್ಟ್ ಕಂಡು ಹಿಡಿಬೇಕಂತೆ. ಒಂದೆರಡು ಹಾಕಮೇಲೆ ಆಮೇಲೆ ಹಾಕೋಣ. ಹ್ಞೂ, ಏ ಚೆನ್ನಾಗಿರ್ಬೇಕು ಕಣೆ.
ಓಕೆ, ಟೇಕ್. ಹಿಂಗೆ ತಗೊಂಡು
ಬಂದ್ಬಿಟ್ಟು ಖಾರ ಬೇಕಂತೆ.
ಎಲ್ಲರೂ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ಮನೆಯೆಲ್ಲ ಖಾಲಿ ಖಾಲಿ, ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ರಕ್ಷಿನೂ ಬೇರೆ ಇಲ್ಲ. ಬೆಳಗ್ಗೆಯಿಂದ ಅದು ಇದು ಕೆಲಸನೇ ಆಗೋಯ್ತು. ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಲಿಲ್ಲ. ಚಿಕ್ಕಮ್ಮರಿಗೂ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇತ್ತು, ಮಾಡಲಿಲ್ಲ. ಅದನ್ನೆಲ್ಲ ಮುಗಿಸ್ಕೊಂಡು ಬಂದು ಇವಾಗ ಹೊರಡ್ತಾ ಇದ್ದಾರೆ. ಎಲ್ಲರೂ ಖಾಲಿ ಆಗೋದ್ರು ಇವತ್ತು. ಇರಿ ಇನ್ನೊಂದು ಎರಡು ದಿನ ಅಂದರೆ ಅವ್ರಿಲ್ಲ, ನಂಗೆ ಟ ನಮಗೆ ಬೇರೆ ಕೆಲಸ ಇದೆ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೊರಟಿದ್ದಾರೆ. ಅವ್ರನ್ನ ಕಳಿಸ್ಕೊಡೋಣ ಬನ್ನಿ. ಲಗೇಜ್ ಎಲ್ಲ ಕಾರ್ಗೆ ಇಡ್ತಾ ಇದ್ದಾರೆ, ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕಾರ್ ಆನ್ ಮಾಡಿ ನಿಲ್ಲಿಸಿದ್ದಾರೆ. ಬೇಜಾರು ಇವತ್ತು. ಇಲ್ಲ ಇಲ್ಲಿ ತಿರ್ಗೋ ಶುಭು, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಣ್ಣತ್ರ ನೋಡಿ, ಇಲ್ಲಿ
ಹ್ಞೂ, ಇಲ್ಲಿ ನೋಡಿ ಅದಕ್ಕೆ.
ಇಲ್ಲೋಡ ಕಣ್ತವೇನೋ ಅದೇ ಇರೋ. ಚಂಗ್ಲು ಚಂಗ್ಲು ಚಂಗ್ಲು, ಎಸ್ಬಿಡು ಎಸ್ಬಿಡು ಎಸ್ಬಿಡಪ್ಪ.
ಇವನತ್ತೆ ಎಸ್ಬಿಡೋದು ನಡ್ವಾ.
ಏ ಅಕ್ಕ
ಏನಾ?
ಇಲ್ಲಿ ತಿರ್ಗು, ಏನಾಗದ್ ನೋಡ್ತೀನಲ್ಲ. ಎಲ್ಲೋ
ಇಲ್ಲಿ ನೋಡಿಲ್ಲಿ,
ಇಲ್ಲಿ
ಅಲ್ಲಿ ಮಾಮ ನೋಡ್ದ ನಾನು.
ಮಾಮ ಮಾಮ
ಎಲ್ಲ ಬಂದ್ಬಿಟ್ರು ಸುಬ್ಬು, ಬಾಯ್
ಹೋಗೋ ಅಲ್ಲ ಅತ್ತೆದಿರ್ ಜೊತೆ
ಬಾಯ್ ಬಾಯ್ ಸುಬ್ಬು, ಬಾಯ್.
ಬರ ಅಕ್ಕ ಹೋಗ್ಲಿ. ಓಯ್ ಬಾಯ್ ಬಾಯ್ ಮಾಡ್ಬಿಡು ಅವ್ರಿಗೆಲ್ಲ. ಬಾಯ್ ಅನ್ನ.
ಬಾಯ್.
ಬಾಯ್ ಅತ್ತೆ, ಬಾಯ್.
ಬಾಯ್.
ಬರ್ತೀನಿ. ಏನು
ಆ ಏನ್ ಮಾಡ್ತೀಯಪ್ಪ ಇದನ್ನ?
ದುಡ್ಡು ಇದೇನ್ ಮಾಡ್ಬೇಕಪ್ಪ ಇದು ಕಾಸು?
ಏನ್ ಮಾಡ್ತೀಯಾ? ಯಾರ ಕೈ ಕೊಡ್ತೀಯಾ?
ಎಲ್ಗ್ ಹೋಗ್ಬೇಕು?
Nishu Nishu ಅಮ್ಮನ್ ಕೈ ಕೊಟ್ಬಿಡು.
ಬಾಯ್ ಬಾಯ್
ಕೊಡಲ್ವಂತೆ.
ಬಾಯ್ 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 ಮಾಡ್. ಹಾ ಆಯ್ತು. ಹಾ ಕೊಟ್ಬಿಡು ಕಾಸು, ತಗೊಳಮ್ಮ ನಾನು. ಬಾ ಕೊಟ್ಬಿಟ್ ಬಾ. ಹುಂಡಿಗೆ ಹಾಕ್ಬಿಡೋದು. ಅವನೇ ಹಾಕ್ಲಿ ಬಿಡ್ರಿ ನಳಿನಕ್ಕ. ಏಯ್ ಚಿಕ್ಕ ಮಾಡಿಸ್ಕೊಳ. ಆಯ್ ಸುಬ್ಬು ಹೊಂಟೋಯ್ತೇನಾ? ಕೊಡ ಇಲ್ಲಿ ಗೋಲ್ಕೋ ಕೊಡು. ಚಿನ್ನಿ ಅಂಗಡಿಗೆ ಹೋಗನ್ ಕೊಡು, ಕೊಡಿಲಿ. ಏನದು ಕಣ್ ಕೆಂಪಗಾಗ್ಬಿಟ್ಟದೆ. ಗೋಲ್ಕೋ ಕೊಡವ್ವ, ನಂದು ಗೋಲ್ಕ.
ಕಾಸು ಬಿದ್ದು ಆಯ್ತು, ಬಾ ಹೋಗೋಣ ನಾವು. ಕಾಸು ಹಾಕ್ಬಿಡಿದ್ರು ಒಳಗಡೆಗೆ ಹಾಕ್ಬಿಡೋದ್ಕೆ ಬಾ, ಹಾಕ್ಬಿಟ್ಟು ಕಾಸು ಕೊಟ್ರೆ ಏನು ಮಾಡ್ಬೇಕಪ್ಪ? ಓ ಓ ಬತ್ತಾವನ ಅವನ್ ಕಳ್ಳ. ಅಯ್ಯಯ್ಯೋ ಬಿದ್ದ.
ಹಿಂಗಾಕ್ಲಾ? ಹ್ಞೂ, ಕುಡಿ.
ಗೋಲ್ ಕುಕ್ ಹಾಕ್ಬೇಕಂತ ಗೊತ್ತಾಯ್ತದೆ ಈಗ. ಬಾರಪ್ಪ ನಾವು. ಎಲ್ಲರೂ ಹೋದ್ರು, ಕಳಿಸ್ಬಿಟ್ಟು ಒಳಗಡೆ ಬಂದೆ. ಇವಾಗ ಒಳಗಡೆ ಬರ್ತಾ ಇದ್ದಂಗೆ ಬೇಜಾರಾಗ್ತಾಯಿದೆ ನಂಗಂತೂ. ಮನೆಯೆಲ್ಲ ಫುಲ್ಲು ಖಾಲಿ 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 ಎಲ್ಲ. ಅವಾಗ ಎಲ್ಲೆಲ್ಲೂ ಜನ ಏನಾರು ಸೋಫಾ ಮೇಲೆ, ಉಯ್ಯಾಲೆ ಮೇಲೆ ಹುಡುಗರು. ಇವಾಗ ಎಲ್ಲೂ ಇಲ್ಲ. ಆಗಲೇ ಒಂದು ಒಂಬತ್ತನೇ ತಾರೀಕು ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಬಂದಿದ್ದು. ಅವತ್ತಿಂದ ಎಲ್ಲರೂ ಇದ್ದರು. ಎಷ್ಟು ದಿನ ಇದ್ದರು ಅವ್ರವ್ರ ಮನೆಗೆ ಅವ್ರು ಹೋಗ್ಲೇಬೇಕಲ್ವಾ. ನಾನು ಇನ್ನೊಂದು ಸ್ವಲ್ಪ ದಿನ ಇರಿ ಹೋಗಿವ್ರಂತೆ ಅಂದೆ. ಯಾಕೋ ಇಲ್ಲ ಬೇಡ ಬೇಡ ಅಂತ ಎಲ್ಲರೂ ಹೊರಟ್ಬಿಟ್ರು. ಮನೆಯೆಲ್ಲ ಫುಲ್ಲು ಖಾಲಿ ಖಾಲಿ ಖಾಲಿ. ಊಟ ಮಾಡಿಲ್ಲ ನಾನು, ಇವಾಗ ಊಟ ಮಾಡಬೇಕು. ಆಗಲೇ ಒಂದು ಇಪ್ಪತ್ತು ದಿನ ಹೇಳಿದ್ನಲ್ಲ ಅವ್ರು ಬಂದಾಗಿಂದ ಎಲ್ಲೋ ಅವಾಗೊಂದು ಸರಿ ಇವಾಗೊಂದು ಸರಿ ಅಷ್ಟೇ ಹೊಲ್ತಕ್ಕೆ ಹೋಗ್ತಾ ಇದ್ದಿದ್ದು. ಇವತ್ತು ಬೇಜಾರಲ್ಲ, ಹೊಲ್ದತ್ರ ಹೋಗೋಣ ಅಂದ್ಕೊಂಡಿದ್ದೀನಿ. ಊಟ ಮಾಡೋಣ ಫಸ್ಟು. ತಂದಿರೋ ತರಕಾರಿ ಎಲ್ಲ ಅಲ್ಲಲ್ಲೇ ಬಿದ್ದೆ, ಅದನ್ನೆಲ್ಲ ಎತ್ತಿಡಬೇಕು. ಫಸ್ಟ್ ಊಟ ಮಾಡ್ಕೊಬಿಡ್ತೀನಿ ರೀ ಸ್ವಲ್ಪ, ಹೊಲ್ದ ಹತ್ರ ಹೋಗೋಣ.
ಮತ್ತೆ ಹಿಂದೆಲ್ಲ ನಿನ್ ಕೊಟ್ಟ ನೋಡ, ಜಾವಳಕ್ಕಿರ್ಲಿ ಅಕ್ಕಿ.
ಅದು ಸಿಗ್ತದೇನ್ರಿ ಹಂಗೆ ಕು ಸುತ್ತಾ ಇದ್ದೀರಲ್ಲ?
ಸಿಗದೆ ಹೋಗ್ತದೆ ಮನೆ ತಗೋ.
ಮನೆ ತಾವು ಸಿಗ್ತದೆ, ರೋಡಲ್ಲೆಲ್ಲ ಹಂಗಾಡ್ತದೆ ಗೊತ್ತಾ ಅದು ಹಿಡ್ಕೊಂಡೋಗಕ್ಕೆ.
ಹೆಂಗಾದ್ರೂ
ಅದು ಮಾತ್ರ ಯಾವತ್ತೂ ಮೇಯ್ದಂಗೆ ಕಾಣಲ್ಲ ಹಸ ಮಾತ್ರ ನಮ್ಮದು. ಬಿಸಿಲು ಜಾಸ್ತಿ.
ಹೋಗಿ ಹುಲ್ಲೊಳಕ್ಕೆ ಸಗಣಿ ಇಕ್ಕಿದ್ರೆ ಮೇಯ್ದಂಗೆ ಕಾಣ್ತಿದೆ ನಿಮಗೆ ಅದು.
ಯಾವುದು ಅದು ನೀವಿದ್ರೆ ಹೇಳಿದ ಮಾತು ಕೇಳ್ತದೆ, ನಾನು ಒಬ್ಬಳೇ ಇಟ್ಕೊಂಡು ಹೋದ್ರೆ ಹೇಳಿದ ಮಾತು ಕೇಳಲ್ಲ. ಇದು ರಕ್ಷಿ ಟೆಂಟ್ ಟೆಂಟ.
ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. See you in the next vlog. Love you all.